Hello, welcome back to my YouTube channel. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಮ್ಮಮ್ಮ ಏನೋ ಮಾಡ್ತಾ ಇದ್ದಾರೆ. ಹೋಗಿ ಸ್ವಲ್ಪ ಹೆಲ್ಪ್ ಮಾಡೋಣ. ಲೇಟಾಗಿದ್ದೀನಿ. ಇವತ್ತು ಉಪವಾಸ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ಬೇಡ ಅಂತಿದ್ದಾರೆ. ಪಿಂಪಲ್ ಎಲ್ಲ ಆಗ್ಬಿಟ್ಟಿದೆ. ಹೋಗ್ಬಿಟ್ಟು ಹೆಲ್ಪ್ ಮಾಡ್ತೀನಿ. ಏನು ಮಾಡ್ತಿದ್ದಾರೆ ತೋರಿಸ್ತೀನಿ ಬನ್ನಿ. ಅವ್ರ ಚಿಕ್ಕ ಮಗಳು ಕೇಳ್ಕೊಂಡು ಏನೋ ಮಾಡ್ತಿದ್ದಾರೆ.
ಕಾಣ್ತಿದ್ನಲ್ಲ ನಾನು.
ಇಲ್ಲಿ ಪಾಕ ರೆಡಿ ಆಗ್ತಿದೆ. ಇಲ್ಲಿ ಕಡಲೆಕಾಯಿ ಹುರಿತಿದ್ದಾರೆ. ಎಷ್ಟು ಗಂಟೆಗೆ ಎದ್ದಮ್ಮ?
ಕಡಲೆ ಬೀಜ ಕಣೆ, ಕಡಲೆಕಾಯಿ.
ಹಾಂ, ಅದು ಸಾರಿ, ಎಷ್ಟು ಗಂಟೆಗೆ ಎದ್ದಮ್ಮ?
ನಾನಾ?
ಹ್ಞೂ.
5 ಗಂಟೆ.
ಹಾಂ,
ಹ್ಞೂ, ಹೊರಗಡೆ ಎಲ್ಲ ರಂಗೋಲಿ ಬಿಟ್ಕೊಂಡು ಕೂತಿಲ್ವಾ?
ನೋಡಿ ಎಲ್ಲ ರೆಡಿ ಆಗ್ತಾ ಇದೆ. ರಂಗೋಲಿ ಬಿಟ್ಟಿದ್ಯಾ?
ಹ್ಞೂ, ಹೋಗು ಬಾಗ್ಲಿದೆಯಲ್ಲ.
ರಂಗೋಲಿ ತೋರಿಸ್ಕೊಬರ್ತೀನಿ. ರಂಗೋಲಿ ತೋರಿಸ್ತೀನಿ. ನಮ್ಮಮ್ಮ ಸಖತ್ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ವಾ, ಇದು ನೋಡಿ, ಹಬ್ಬ ಅಂದರೆ ಇದೊಂದು ಫೀಲು. ನಮ್ಮಮ್ಮ ಚಿಕ್ಕ ವಯಸ್ಸಿಂದ ನಾವು ಎಲ್ಲ ಹಬ್ಬ ನೋಡಲಿ ಅಂತ ಅಂದ್ಬಿಟ್ಟು ಎಲ್ಲ ಹಬ್ಬ ಮಾಡ್ತಾರೆ ಮನೆಯಲ್ಲಿ. ನೋಡಿ ಎಂಥ ಸಿಟಿಗೆ ಬಂದರೂ ನಮ್ಮಮ್ಮ ರಂಗೋಲಿ ಹಬ್ಬಗಳನ್ನ ಮಿಸ್ ಮಾಡಲ್ಲ. ಇದು ಕ್ಯೂಟ್ ರಂಗೋಲಿ ಇದು ತಾನೆ. ದೇವ್ರ ಮನೆ ಕ್ಲೀನ್ ಆಗಿದೆಯೋ ಇಲ್ವೋ ಇನ್ನೂ ಗೊತ್ತಿಲ್ಲ, ಪೂಜೆ ಮಾಡಬೇಕು. ಕ್ಲೀನಾಗಿದೆ, ಪೂಜೆ ಮಾಡಬೇಕು. ಉಪವಾಸ ಇರಬೇಕು ಅನ್ಕೊಂಡಾಗ ತಿನ್ಬೇಕು ಅನ್ಸುತ್ತಿದೆಲ್ಲ ನೋಡಿ. ಮಾತಾಡಮ್ಮ ಏನಾದ್ರು.
ಏನ್ ಮಾತಾಡೋಣ? ಏನಾದ್ರು ಅಂದ್ರೆ
ಏನಾದರೂ ಮಾತಾಡು, ನನ್ನ ಬಗ್ಗೆನೇ ಹೇಳು. ಅಯ್ಯೋ, ತಿನ್ಬಿಡ್ತಿದ್ದೆ ಈಗ.
ಎತ್ಕೊಂಡ್ ತಿನ್ಬೇಡವೇ, ಅವೆಲ್ಲ ಪೂಜೆಗಿರ್ಬೇಕು.
ಹೇಳು. ಬರೀ ಯಾವಾಗಲೂ ಚಿಕ್ಕ ಮಗಳ ಬಗ್ಗೆ ಹೇಳ್ತೀಯ, ದೊಡ್ಡ ಮಗಳ ಬಗ್ಗೆ ಹೇಳು ಅಂತ.
ಏನ್ ಹೇಳಣ ಅವಳ ಬಗ್ಗೆ?
ನೋಡ್ದ ನೀನು?
ಏನ್ ಹೇಳ್ತೀನಿ?
ಏನಾದ್ರು ಹೇಳ್ಬೇಕು, ನನ್ನ ಮಗಳು ಹಂಗೆ, ನನ್ನ ಮಗಳು ಹಿಂಗೆ ಅಂತ.
ಯಪ್ಪ, ಸುಳ್ಳು ಸುಳ್ಳು ಹೇಳಕ್ಕಾಗಲ್ಲವ ನನಗೆ.
ಸುಳ್ಳು ಸುಳ್ಳು, ನಾನು ಸುಳ್ಳೇನು ಹೇಳು ಅಂತಿಲ್ಲ.
ಹಾ, ನನ್ನ ಮಗಳೇನು ಕೆಲಸ ಮಾಡಲ್ಲ ಅಂತ ಹೇಳೋಣ.
ಯಾರ್ದೋ ಫೋನ್ ಬರ್ತಾ ಇದೆ.
ಪಾಪ ಏನೋ ನೋಡು.
ಇಲ್ಲಿ ನೋಡಿ ಅವ್ರ ಅಳಿಯ. ಹಲೋ.
ಹಲೋ ಅಮ್ಮ.
ಏ ಪೂಜಾ.
ಓ.
What?
ಏನ್ ಫೋನ್ ಮಾಡಿದ್ರಿ ಅಂತ?
ಪಾಪು.
ಬಾ.
ತಂಬಿಟ್ಟು ತಿಂತೀಯಪ್ಪ ನೀನು?
ಏನಮ್ಮ?
ಇದು
ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ ಒಂದು ಟೈಮು. ನಮ್ಮ ಅಕ್ಕ ಆಲ್ಮೋಸ್ಟ್ ಏನು ಕೇಳಿದ್ರು ನಂಗೆ ಕೊಡ್ತಾಳೆ, ಆಯಿತಾ? ಅವ್ರ ಮನೇಲಿ ಅವಳು ಮುರುಡೇಶ್ವರನೋ ಎಲ್ಲೋ ಟ್ರಿಪ್ ಹೋಗಿದ್ಲು. ಆಗ ಚಿಕ್ಕ ಚಿಕ್ಕವರಿದ್ವಿ ನಾವು. ಒಂದು ಗ್ಲಾಸಿನ ಶಿವಲಿಂಗ ತಂದಿದ್ಲು. ಅದು ನನಗೆ ತುಂಬ ಇಷ್ಟ ಆಗಿತ್ತು. ಡೈರೆಕ್ಟಾಗಿ ಕೇಳೋಕೆ ಇಷ್ಟ ಆಗ್ದಲೆ ನಮ್ಮ ಅಪ್ಪನಿಂದ ನಾನು ಕೇಳಿಸಿದ್ದೆ, ಆ ಶಿವಲಿಂಗ ಕೊಡು. ಅದನ್ನು ತಂದು ನಾನು ಇನ್ನೂ ಹಾಗೆ ಇಟ್ಟಿದ್ದೀನಿ. ಅದು ದೇವ್ರ ಮನೆಯಲ್ಲೇ ಇಟ್ಟಿದ್ದೀನಿ ಅದನ್ನು. ಶೋ ಪೀಸ್ ಅದು, ಬಟ್ ನಾನು ಪೂಜೆ ಮಾಡೋಕ್ಕೆ ಅಂತ ಇಟ್ಟಿರೋದು. ಆಗಿಂದ ಈಗಿನ ತನಕ ಅದೇ ಶಿವಲಿಂಗಕ್ಕೆ ನಾವು ಶಿವರಾತ್ರಿ ಬಂದರೆ ನಾವು ಪೂಜೆ ಮಾಡೋದು. ಚಿಕ್ಕ ವಯಸ್ಸು ಚೆನ್ನಾಗಿತ್ತು ಒಂಥರ ಅನಿಸುತ್ತೆ. Thanks to ಹರ್ಷಿತಕ್ಕ, ಅವಳಿಂದಾನೇ ಇವತ್ತು ನಮ್ಮ ಮನೇಲಿ ಶಿವರಾತ್ರಿ ನಡೀತಿರೋದು.
ಪಾಪು.
ಹಾಂ.
ಬಾ ಬೇಗ ತುರಿ.
ಸದ್ಯ ಈ ಹೆಸರಲ್ಲಿ ಕರೆದೆ.
ನೀನು ಈಗ.
ಓಕೆ, ನಮ್ಮಮ್ಮಂಗೆ ನಾನು ಡೈಲಿ 5 ಗಂಟೆಗೆ ಎದ್ದು ಬಂದರೆ ಹೆಲ್ಪ್ ಮಾಡ್ತೀನಿ ಎದ್ದು. ಅವ್ರು ಸ್ಕೂಲಿಗೆ ಹೋಗ್ತಾರೆ, ಅವಾಗ ಫುಲ್ಲು ಕಾಫಿ ಎಲ್ಲ ಇಟ್ಕೊಟ್ಟು, ಹೇಳಮ್ಮ, ಕಾಫಿ ಇಟ್ಕೊಟ್ಟು ಕಳಿಸ್ಕೊಡಿ.
ನಾನಾಗಿ.
ಇಲ್ಲ, ನಾನು ಹಂಗೆ ಕಾಣ್ತಿದ್ದೀನಿ. ಕಾಫಿ ಇಟ್ಕೊಟ್ಟು, ಅದೇ ಅವ್ರು ನಿನ್ನ ರಿಯಾಕ್ಷನ್ ರೆಕಾರ್ಡ್ ಮಾಡ್ತೀನಿ. ಹಾಂ, 5 ಗಂಟೆಗೆ ಎದ್ದು ಕಾಫಿ ಇಟ್ಕೊಟ್ಟು ತಿಂಡಿ ಮಾಡಿ ಆಮೇಲೆ ಬಾಕ್ಸ್ನು ಹಾಕ್ಕೊಡ್ತೀನಿ.
ಯಾರು, ನೀನಾ?
ಅಮ್ಮ ಬರುವಷ್ಟರಲ್ಲಿ ಅನ್ನ ಎಲ್ಲ ಇಟ್ಟು ನೈಟ್ ಆಗಿರುತ್ತೆ.
ಅನ್ನ ಇಟ್ಟಿರಲ್ಲ, ಅನ್ನಕ್ಕೆ ಇಟ್ಟಿರ್ತೀಯ ಅಕ್ಕಿ.
ಅನ್ನಕ್ಕಿಟ್ಟು ನೈಟ್ ಆಗಿರುತ್ತೆ. ಅವ್ರಿಗೆ ಯಾವ ಸಾರು ಇಷ್ಟ ಅದೆಲ್ಲ
ಯಪ್ಪ, ಸುಳ್ಳು ಸಾರು, ಯಪ್ಪ ಸಾರು ಇಷ್ಟ.
ಅಮ್ಮ ನೋಡ್ತಾರಮ್ಮ.
ನೀ ಹಂಗೆ ಸುಳ್ಳು ಸುಳ್ಳೆಲ್ಲ ಹೇಳ ಮಾಡಬಾರ್ದು.
ಆಮೇಲೆ ಸುಮ್ಮನೆ ನಾನು ಎಡಿಟ್ ಮಾಡ್ಕೊತೀನಿ. ಆಮೇಲೆ ಎಷ್ಟು ಗಂಟೆಗಮ್ಮ? ಸರಿ, 8 ಗಂಟೆಗೆ ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಟ್ಟಿರ್ತೀನಿ. ಫುಲ್ ಮನೆ ನೀಟಾಗಿ ಇಟ್ಟಿರ್ತೀನಿ. ಆಮೇಲೆ ನನ್ನ ತಂಗಿಗೂ ಏನೇನು ಇಷ್ಟ ಅದೆಲ್ಲ ತಿನ್ನೋಕ್ಕೆ ಮಾಡಿಕೊಟ್ಟು ಕಳ್ಸಿರ್ತೀನಿ ಬಂದರೆ. ಅಮ್ಮ, ಯಾಕಂಗೆ ನೋಡ್ತಿದ್ಯಮ್ಮ?
ಎಷ್ಟು ಸುಳ್ಳು ಹೇಳ್ತೀಯ ಹೇಳು ಅಂತ.
ಆಮೇಲೆ ಶುಕ್ರವಾರ ಮತ್ತು ಮಂಗಳವಾರ 4 ಗಂಟೆಗೆ ಎದ್ದು ಫುಲ್ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಇಷ್ಟೆಲ್ಲ ಮಾಡಿಕೊಟ್ರು ನಮ್ಮಮ್ಮಂಗೆ ನನ್ನ ಮೇಲೆ ಕಂಪ್ಲೇಂಟ್ಸ್ ಇರುತ್ತೆ ಗಾಯ್ಸ್. ನೋಡಿ, ಅಷ್ಟೆಲ್ಲ ಹೆಲ್ಪ್ ಮಾಡಿದ್ರೆ ಯಾಕಮ್ಮ ಸಿಟ್ಟು ಮಾಡ್ಕೊತೀಯ?
ಬಾ ಅಲ್ಲಿ ತುರಿ ಬೇಗ ಒಂಚೂರು ಅದು ಹಾರೋಗುತ್ತೆ. ಪಾಕ ತಣ್ಣಗಾಗ್ಬಿಟ್ರೆ.
ತಂಬಿಟ್ಟು ನಮ್ಮ ಮನೆಯಲ್ಲಿ ರೆಡಿಯಾಗಿದೆ. ಈಗ ಪೂಜೆಗೆ ನಾವು ರೆಡಿ ಮಾಡ್ಕೋಬೇಕು. ನಮ್ಮಮ್ಮ ಫುಲ್ ಸುಸ್ತಾಗ್ಬಿಟ್ಟೈತೆ. ನಾನು ಯಾಕೆ ಈ ಥರ ಮಾತಾಡೋದು ಬಿಟ್ಟೈತೆ. ಸ್ನಾನ ಆಯಿತು, ರೆಡಿನೂ ಆಗಿದ್ದೀನಿ. ಹೋಗಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಸಂಜೆ ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು. ಎಲ್ಲಿ ಯಾವ ದೇವಸ್ಥಾನ ಇದೆ ಅನ್ನೋದೇ ನಂಗೆ ಗೊತ್ತಿಲ್ಲ, ನೋಡೋಣ. ಇಲ್ಲೊಂದು ನಾಗಲಿಂಗೇಶ್ವರ ಟೆಂಪಲ್ ಅಂತ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಬರಬೇಕು. ಬರ್ತೀನಿ, ನನ್ನ ಡ್ರೆಸ್ ತೋರಿಸ್ತೀನಿ ತಡೀರಿ. ಕಾಣಿಸ್ತಿದ್ಯಾ? ಈಗೀಗ ಕುರ್ತಾ ಸೆಟ್ ಮೇಲೆ ಸಖತ್ತು ಲವ್ ಆಗಿಬಿಟ್ಟಿದೆ. ಕ್ಯೂಟ್ ಕುರ್ತಾ ಸೆಟ್ ನೋಡಿ. ಸೊ ಪೂಜೆ ಮಾಡಿಬಿಟ್ಟು ಸಿಗ್ತೀನಿ. ಜಸ್ಟು ಪೂಜೆ ಆಯಿತು. ನೋಡಿ ನಮ್ಮ ಪುಟ್ಟ ಬಾಲಶಿವ ಇದೆ, ನಮ್ಮ ಅಕ್ಕ ಕೊಟ್ಟಿದ್ದು. ಆಯಿತು ಒಂದು 10 ಇಯರ್ಸ್ ಅದಕ್ಕೆ. ನಮ್ಮದು ಪುಟಾಣಿ ದೇವ್ರ ಮನೆ, ಆದರೆ ಎಲ್ಲ ದೇವರುಗಳಿಟ್ಟಿದ್ದೀವಿ. 108 ಸತಿ ಓಂ ನಮಃ ಶಿವಾಯ ಅಂತ ಬರೆದಿದ್ದೀವಿ. ಇದು ನಮ್ಮಮ್ಮ ನಾವು ಫಿಫ್ತ್ ಇದ್ದಾಗಿಂದ ಮಾಡಿಸ್ತಿದ್ದಾರೆ, ಬರೆಸ್ತಾರೆ ಕೂತ್ಕೊಂಡು. ಸೊ ಪೂಜೆ ಆಯಿತು. ಇದು ಶಿರ್ಡಿಗೆ ಹೋದಾಗ ನಾವು ಡೈಲಿ ಒಂದು ಮಂತ್ ಏನೋ ಪೂಜೆ ಮಾಡಿದ್ವಿ. ಶಿರ್ಡಿಯಿಂದನೇ ಇದು ಇಡ್ತಾರಲ್ಲ ಕುಂಕುಮ ಟೀಕಾ, ಅವರಲ್ಲಿ ಇಡ್ತಿದ್ದಿದ್ದನ್ನು ನಾವು ತಂದಿದ್ವಿ. ಸೊ ಹಬ್ಬಗಳಿಗೆ ಎಲ್ಲ ಇಟ್ಕೋತೀವಿ. ಸಂಜೆ ಹಾಗೆ ಹೋಗಿ ಉಪವಾಸ ಮಾಡ್ತಿದ್ದೀನಿ. ಸಂಜೆ ತನಕ ಏನು ಮಾಡಲ್ಲ, ಏನೂ ತಿನ್ನಲ್ಲ, ನೀರು ಕುಡಿಯಲ್ಲ. ನನ್ನ ಪ್ರಕಾರ ಅದು ಉಪವಾಸ. ಹಣ್ಣು ಜ್ಯೂಸು ಎಲ್ಲ ಕುಡಿತಾರೆ, ನನಗದು ಏನೋ ಒಂಥರ ಸರಿ ಅನಿಸಲ್ಲ. ಉಪವಾಸ ಅಂದರೆ ಫುಲ್ ಉಪವಾಸನೇ ನನ್ನ ಪ್ರಕಾರ. ಪ್ರತಿ ವರ್ಷ ಮಾಡ್ತಿದ್ದೆ, ಒಂದೆರಡು ವರ್ಷ ಮಿಸ್ ಆಗಿತ್ತು. ಯಾಕಂದರೆ PGಲಿದ್ದೆ, ಹಾಸ್ಟೆಲಲ್ಲಿದ್ದೆ, ಅದರಿಂದ ಮಿಸ್ ಆಗಿತ್ತು. ಈ ಟೈಮ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಇನ್ನೇನು ಮನೇಲಿರ್ತೀನಿ ಅಂತ ಅಂದ್ಬಿಟ್ಟು. ಸೊ ಇವತ್ತು ನಂದು ಉಪವಾಸ ಏನೇನೋ ಕೇಳ್ಕೊಂಡಿದ್ದೀನಿ ದೇವ್ರ ಹತ್ರ, ಎಲ್ಲ ಆದರೆ ಮಾಡ್ತೀನಿ ಅಂತ. ಸಂಜೆ ಹೋಗಿ ದೇವಸ್ಥಾನಕ್ಕೆ ದೇವ್ರ ದರ್ಶನ ಮಾಡ್ಕೊಂಬಂದು ಉಪವಾಸ ಮುರಿತೀನಿ. ಮೇ ಬಿ ನೈಟೆಲ್ಲ ಎದ್ದಿರೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ಬಂದ್ಬಿಡೋದು ನಿದ್ದೆ, ಆ ಥರ ಎಲ್ಲ ಇದು ಮಾಡ್ಕೊಳ್ಳಲ್ಲ. ಸಂಜೆ ಪೂಜೆ ಮಾಡಿ ಉಪವಾಸ ಮುರಿತೀನಿ ಅಷ್ಟೇ. ನಂದು ಶಿವರಾತ್ರಿ. ಸೊ ಅಮ್ಮ ಫುಲ್ ಸುಸ್ತಾಗಿದ್ದಾರೆ. ನನಗೆ ಒಂಥರ ಏನೋ ಪೀಸ್ಫುಲ್ ವೈಬ್ ಬರ್ತಾಯಿದೆ, ಪೀಸ್ ಆಗಿದ್ದೀನಿ ಅಂತ. ದೇವ್ರ ಮನೆ ಆಗಲೇ ತೋರಿಸ್ದೆ ನಾನು.
ಶಿವ ನಮ್ಮದು ಈ ಥರನೇ ಶಿವರಾತ್ರಿ ಪ್ರತಿ ವರ್ಷ. ನಮಗೆ ಫುಲ್ ಅದ್ರ ಬಗ್ಗೆ ಡೀಟೈಲಾಗಿ ಏನು ಗೊತ್ತಿಲ್ಲ, ಹೆಂಗೆ ಪೂಜೆ ಏನು ಮಾಡೋದು ಅಂತ. ಯೂಟ್ಯೂಬಲ್ಲಿ ಪ್ರತಿ ವರ್ಷ ನೋಡೋದು ಮಾಡೋದು ಆ ಥರ. ನಾವಿಬ್ಬರು ರೆಡಿಯಾಗಿ ಟೆಂಪಲ್ ಹೋಗ್ತಾ ಇದ್ದೀವಿ.
ಇದೇನು ಕಪ್ಪು ಹಂಗೆ ಕಾಣ್ತೀಯ? ಅಷ್ಟು ಕಪ್ಪಾಗಿದ್ದೀವ.
ಮುಂದೆ ಇರೋ ಕಲರು ಕಾಣ್ತಿಲ್ವ ನಮ್ಮ?
ಹ್ಞೂ ಕಣೆ, ಹೋಗ್ಲಿ, ನ್ಯಾಚುರಲ್ ಬೇಡವಾ?
ನೋಡಿ ಎಲ್ಲರಿಗೂ ಒಂದು ಚಿಂತೆ ಅಂದರೆ ನಮ್ಮ ಮಮ್ಮಿಗೂ ಒಂದು ಚಿಂತೆ.
ನಮ್ಮ ಮಮ್ಮಿ ಕಲರ್ ಅಲ್ಲ, ಇರೋಗಿನ ಕಪ್ಪು ಕಂಡುವಲ್ಲ, ಅದಕ್ಕೆ ಹೇಳಿದ್ದು.
ಐಫೋನ್
ಹೋಗ್ಲಿ, ನಾವು ಕಪ್ಪುಗಿದ್ರೆ ಬೀಳಲಿ.
ಹ್ಞೂ ಹ್ಞೂ ನಾವು ಕಪ್ಪಗಿಲ್ಲ ನಿನ್ನ ಪ್ರಕಾರ. ನೋಡು, ನಮ್ಮ ಎಲ್ಲರ ಮನೆ ರಂಗೋಲಿನ ದಾಟ್ಕೊಂಡ್ ಬರ್ತಾ ಇದ್ದಾರೆ. ಇವ್ರೇನು ಎಲ್ಲರೂ ಒಂದೇ ಥರ ಹಾಕಿದ್ದಾರೆ.
ಪಾಪ ಕಷ್ಟ ಅದು ಬರುತ್ತಲ್ಲ ರಂಗೋಲಿ ಬಿಡೋರು. ನಾನು ತಂದಿದ್ದೀನಿ, ಒಂದಿನಾನು ಬಿಡ್ತಿಲ್ಲ ಕಣೆ.
ಇಲ್ಲೇ ಟೆಂಪಲ್ ಇದೆ, ಟೆಂಪಲ್ಗೆ ಹೋಗ್ತಾ ಇದೀವಿ. ಓ, ಇದೇನಾ ಟೆಂಪಲ್ಲು? ಒಂದಿನಾನು ನಾನು ನೋಡಿಲ್ಲ ಇದು. ಆಹಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಟೆಂಪಲ್.
ರಾತ್ರಿ ಪೂಜೆ ಇಲ್ಲಿ.
ಇವತ್ತು ನಿದ್ದೆ ಬರಲಿಲ್ಲ ಅಂದ್ರೆ ಇಲ್ಲಿ ಬಂದು ಎದ್ದು ರಾತ್ರಿ ಭಜನೆ ಮಾಡೋಕ್ಕಾದ್ರೂ ಬರ್ತೀನಿ.
ಓ, ಇಲ್ಲೇ ಪೂಜೆ, ಅವ್ರು ನೀರು ತುಂಬಿಡ ಹೋಗಿ ಬರೋದು.
ನಾಗಲಿಂಗೇಶ್ವರ ದೇವಸ್ಥಾನ.
ಅದು ತಪ್ಪು.
ಮಾತಾಡೋ ಈಗ.
ಏಯ್, ಯಾಕೆ?
ನೋಡಿ ನೋಡಿ, ಹುಡ್ಗಿ ಮುಂದೆ ಹತ್ತು ತೋರಿಸ್ತಾನಲ್ಲ ಇವನು, ಎಂತವನಿರ್ಬೇಕು.
ನಾನೇನು ತೋರಿಸ್ತಾರ ಫ್ರೆಂಡ್ಸ್, ಕೈಯಲ್ಲೇ ಐತೆ.
ನನ್ನ ತಂಗಿ ನೋಡಿ ಪೂಜೆ ಮಾಡಿದಾಳೆ. ನಿಮಗೆ ಚಿಕ್ಕ ಲಿಂಗ ತೋರಿಸ್ತೀನಿ ತಡೀರಿ.
ಏ ಪುಟಾಣಿ ತೋರ್ಸೋದು.
ಏ ಸಕ್ಕರ ಎಲ್ಲಿಂದ ತಂದಿದ್ದೆ ಅದು?
ಒಂಟಿ ಕೊಪ್ಪಲಿಂದ ತಂದು.
ಬ್ಲೂ ಸಖತ್ತಾಗಿದೆ ಅಲ್ಲ?
ಮಾತಾಡಿ ರಜ್ಜುಮಮ್ಮ.
ಮಾದೇಶ್ವರ ಸಾಂಗ್ಸ್.
ತುಂಬಾ ಪುಟಾಣಿ.
ತುಂಬ ಪುಟಾಣಿ. ನೋಡಿ, ಇವಳು ರೆಡಿಯಾಗಿ ಕೂತಿದ್ದಾಳೆ. ಅವ್ರ ಗಂಡ ಹಿಂಗೆ ಯಾವಾಗ ಮಗುನ ಹೆದರಿಸ್ಬಿಟ್ಟು ಬೈಸ್ಕೊಂಡ ಅಂತ ಒಂದು ಹಿರಿಮೆ ಅವನಲ್ಲಿದೆ ಈಗ.
ಡ್ಯಾನ್ಸ್ ಆಡ್ತಿದ್ದಾರ.
ತುಂಬಾ ಬೆವರ್ತಿದೀವಿ ಫ್ರೆಂಡ್ಸ್. ದೀಪ ಹಾರಾಗುತ್ತೆ ಅಂತ ಹೇಳಿ ನಾವು ಫ್ಯಾನ್ ಕೇಳ್ತಾ ಇಲ್ಲ ಫ್ರೆಂಡ್ಸ್.
ಇಂಡೈರೆಕ್ಟ್ ಫ್ಯಾನ್ ಹಾಕಿ ಅಂತ. ಹೂವ ಎಷ್ಟು ಅಲ್ಲ, ಎಷ್ಟು ದಿನ
ಏಯ್, ಅವ್ವ ಅನ್ಬೇಡ ನಿನ್ನ.
ಅವ್ರಿಗೆ ಇಷ್ಟ ಆದ ಹೂಗಳು
ನೋಡಿ, ಒಂದು ದೀಪ ಆಲ್ರೆಡಿ ಹಾರೋಗಿದೆ. ನಾನು ಏನು ತಿಂದಿಲ್ಲ ಅಂತ ಏನೇನೋ ಅಡುಗೆ ಮಾಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ.
ಏನೇನು ಮಾಡ್ತಿದ್ಯಮ್ಮ?
ಬಜ್ಜಿ, ಪಾಯಸ, ಅನ್ನ, ಸಾಂಬಾರು,
ಹ್ಞೂ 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 ಕೋಸುಂಬರಿನೂ ಮಾಡ್ದ.
ಬೋಂಡಾ, ಕೋಸುಂಬರಿ.
ಸಾಕು, ಬೆಳಗ್ಗಿಂದ ತಿಂದಿಲ್ಲ ಅನ್ನೋದಕ್ಕೂ ಬ್ಯಾಟಿಂಗ್ ಒಳ್ಳೆ ಮಾಡ್ಬೋದು. ನೋಡಿ, ಪ್ರಿಪ್ರೇಷನ್ಸ್ ಕೋಸುಂಬರಿಗೆಲ್ಲ ಮಾಡ್ತಾ ಇದ್ದಾರೆ. ನಾನು ಅಷ್ಟೊತ್ತಿಗೆ ನಮ್ಮಮ್ಮಂಗೆ
ಅವರೆಕಾಯಿ ಕೊಡ್ತೀನಿ.
ಒಂಚೂರು ಅವರೆಕಾಯಿ ಸುಲ್ಕೊಡ್ತೀನಿ. ಅದನ್ನು ನಮಗೆ ಅಂತಾನೆ ಖಾರ ಮಾಡ್ತಿರೋದು, ಅವರೆಕಾಯಿ ಖಾರ. ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಲಿ ಅಂತ ಅಂದ್ಬಿಟ್ಟು ತೆಗ್ದಿಟ್ರು. ಈಗ ಇಬ್ಬರಿಗೆ ಇಷ್ಟು ಸಾಕೇನಮ್ಮ?
ಸಾಕು, ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತಾ? ಪಾಯಸ, ಬಜ್ಜಿ, ಕೋಸುಂಬರಿ, ತಂಬಿಟ್ಟು. ಏನು ಸರ್ ಇದು?
ತರಕಾರಿ, ಎಲ್ಲ ಥರದ ತರಕಾರಿ.
ತರಕಾರಿ ಸಾರು. ಕರೆಕ್ಟಾಗಿ 10 ನಿಮಿಷ ತಗೊಂಡಿದ್ದಾರೆ ಎಲ್ಲ ಮಾಡಿ ಬಿಸಾಕ್ಬಿಟ್ರು ಅದಾಗಿ.
20 ನಿಮಿಷದಲ್ಲಿ ಮಾಡಿದ್ದೀನಿ.
ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ನಮ್ಮಮ್ಮ.
20 ನಿಮಿಷದಲ್ಲಿ ಇಷ್ಟು ಮಾಡಿದ್ದೀನಿ ನೋಡಪ್ಪ. ಸಾರು ಒಂದು ಬಿಟ್ಟು.
ಅದೇ ಫಾಸ್ಟ್ ಅಂತಿದ್ದೀನಿ.
ಏನು ಹಬ್ಬದ ಅಡುಗೆ ಎಲ್ಲ ಮಾಡಿದ್ದೀನಿ. ಹಾಕೊಂಡ್ಬಿಡ್ತೀನಿ ತಂಬಿಟ್ಟು.
ನಮ್ಮಮ್ಮ ಪಾಪ ಬೆಳಗಿಂದ ನಾನು ಏನೂ ತಿಂದಿಲ್ಲ ಅಂತ ಪಟ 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 ಬೇಗ ಮಾಡಿದ್ದಾರೆ. ತಿನ್ನಬೇಕು. ತಟ್ಟೆ ತರಕಾರಿ ತೋರಿಸ್ತೀನಿ, ರೆಡಿ ಮಾಡ್ಕೊಂಡು. ಹಿಂದೆ ನಮ್ಮಪ್ಪ ನೋಡ್ತಾ ಇದ್ದಾರೆ.
ಬರೀ ನನ್ನದಷ್ಟೇ ಅಲ್ಲ, ಇತರ 3000 ಜನರ ಕಾನ್ಫಿಡೆನ್ಸು ಹೌದು ಡಾಲಿಜಿ.
ಉದ್ದ ಜಡೆ ಬಿಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ಯಾವಾಗ ಮನ್ಸು ಹೆಂಗೆ ಚೇಂಜ್ ಆಗುತ್ತೋ ನಾನು ಹೇರ್ ಕಟ್ಟಿಗೆ ಹೋಗಿ ಕೂತ್ಕೊಂಡಿರ್ತೀನಿ. ಅದು ಹೋದರೆ ನಾರ್ಮಲಾಗಿ ಕಟ್ ಮಾಡಿಸಲ್ಲ ನಾನು, ಬಾಯ್ ಕಟ್. ನಮ್ಮನೆ ಯಾವ ಮೂಲೆ ನೋಡಿದ್ರು ನಿಮಗೆ ಸಿಗೋದೆ ಗೊಂಬೆ, ಗೊಂಬೆ, ಗೊಂಬೆ ಆ್ಯಂಡ್ ಗೊಂಬೆಗಳೇ. ಯಾಕಂದರೆ we love ಗೊಂಬೆ. ಅದರಲ್ಲೂ ನನ್ನ ಮಗಳನ್ನ ತೋರಿಸ್ತೀನಿ. Meet my Sanu darling. ಇವಳು ಸಾನು, ನನ್ನ ಮಗಳು. ಇವಳನ್ನು ಇಷ್ಟಪಟ್ಟಷ್ಟು ಯಾವುದನ್ನು ಇಷ್ಟಪಟ್ಟಿರಲಿಲ್ಲ ನಾನು ಗೊಂಬೆಗಳಲ್ಲಿ. ಅದರಲ್ಲೂ ನನ್ನ ಫೇವ್ರೇಟ್ ಈಗ Laddu. Laddu is my favourite doll. ಆನೆ ಅಂದರೆ ನಂಗೆ ಸಖತ್ ಇಷ್ಟ. ಸೊ ಆನೆ.
ಏನ್ ಮಾಡೋದು, ವಾಪಸ್ ಬರ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ
ನಾನು ಎಲ್ಲದರಲ್ಲೂ ಆನೆನೇ ಹುಡುಕ್ತೀನಿ. ಈಗ ನನಗಂದರೆ ಆನೆ ಲವ್, ಅದಕ್ಕೋಸ್ಕರ.
ನೀವು ಹೇಳೋದು ಸರಿಯಾಗೇ ಇದೆ. ಒಂದ್ ಕೆಲಸ ಮಾಡು, ಜೇನ್ನವ್ರಿಗೆ ಫೋನ್ ಮಾಡಿಬಿಟ್ಟು ನಮ್ಮ ಅಪ್ಪ ಅಮ್ಮ ನಿಮ್ ಇಂಟರ್ವ್ಯೂ ಬರ್ತಿದ್ದಾರೆ, ಮನೇಲಿದ್ದೀರಾ ಅಂತ ಕೇಳಿ ನೋಡು.
ಸೊ ಒಂದ್ಸತಿ ನಾನು ಗೊಂಬೆ ಕಲೆಕ್ಷನ್ಸ್ನ ತೋರಿಸ್ತೀನಿ. ತುಂಬ ಗೊಂಬೆ ಇದೆ ನನ್ನ ಹತ್ರ. ನನ್ನ ಮಕ್ಕಳಿಗೆ, ನನ್ನ ತಂಗಿ ಮಕ್ಕಳಿಗೆ ಗೊಂಬೆಗಳು ಕೊಡಿಸೋ ಅವಶ್ಯಕತೆನೇ ಇಲ್ಲ.
ಸರಿ.
ಯಾಕಂದರೆ ಮನೆಯೆಲ್ಲ ಗೊಂಬೆನೇ ನಮ್ಮದು. ಫಸ್ಟ್ ಬಂದಾಗ ಎಲ್ಲರೂ ಕೇಳೋದು ಮನೇನ ಗೊಂಬೆ ಅಂಗಡಿನ ಅಂತಲೇ ಕೇಳೋರು. ಈಗ ಒಂಚೂರು ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ವಿ.
ಹೇಳಿ ವಿಶ್ವ. ಸರ್ ಸಾರಿ, ನಿಮ್ಗೆ ತೊಂದರೆ ಕೊಡ್ತಾ ಇದ್ದೀನಿ.
ಕಾಣಿಸ್ತಿದ್ಯಾ? ಕಟ್ಟಿಂಗ್ ಮಾಡಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅದು ನಮ್ಮ ಅಪ್ಪ ಅಮ್ಮ ನಿಮ್ಮ ಮನೆಗೆ ಬರಬೇಕು ಅಂತ ಹೇಳ್ತಾರೆ.
ಬೈ. ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಮತ್ತು ನನ್ನ ನಿಮಗೆ ಬಾಯ್ ಹೇಳ್ತಿದ್ದೀವಿ. ಬಾಯ್ ಹೇಳೋ ಲಡ್ಡು, ಬಾಯ್.